ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ಇವತ್ತಿನ ಈ ವಿಡಿಯೋನಾಗ ನಾವು ಬೀಳೋ ಸ್ಟಾಕ್ ಮಾರ್ಕೆಟ್ನಾಗ ನಾವು Averaging ಮಾಡಬೇಕು ಬ್ಯಾಡು ಅಂತ ಎಲ್ಲ ಡೀಟೇಲ್ದಾಗ ಇವತ್ತಿನ ಈ ವಿಡಿಯೋನಾಗ ನಾವು ತಿಳ್ಕೊಳ್ಳೋಣ. ಅಣ್ಣಾನ ವೀಕ್ಷಕರೇ, ಈ ವಿಡಿಯೋನ ಒಟ್ಟು ಸ್ಕಿಪ್ ಮಾಡಲ್ದ ಫುಲ್ ವಿಡಿಯೋನ ನೋಡ್ರಿ. ನೋಡ್ರಿ ವೀಕ್ಷಕರೇ, ಫಸ್ಟ್ ನಾವು ಟ್ರೇಡಿಂಗ್ನಾಗ Averaging ಮಾಡಬೇಕು ಬ್ಯಾಡು ಅಂತ ತಿಳ್ಕೊಳ್ಳೋಣ. ಆಮ್ಯಾಗ ನಾವು ಇನ್ವೆಸ್ಟಿಂಗ್ನಾಗ ಮಾಡಬೇಕು ಬ್ಯಾಡು ಅಂತ ಡೀಟೇಲ್ದಾಗ ನೆಕ್ಸ್ಟ್ ತಿಳ್ಕೊಳ್ಳೋಣ. ಟ್ರೇಡಿಂಗ್ನಾಗ ಯಾವಾಗನೂ Averaging ಮಾಡಬಾರ್ದು. ಟ್ರೇಡನ್ನು ನೀವು ತೊಗೊಂಡಿರ್ತೀರ ಅಂತಂದ್ರೆ ನಿಮಗೆ ಮೊದಲ ಗುರ್ತಿರ್ತೈತಿ ಎಲ್ಲಿ ನಂದು ಸ್ಟಾಪ್ ಲಾಸ್ ಐತಿ, ಎಲ್ಲಿ ನಂದು ಟಾರ್ಗೆಟ್ ಐತಂತ. ಅನಾನ ವೀಕ್ಷಕರೇ, ಯಾವಾಗನೂ ಟ್ರೇಡಿಂಗ್ನಾಗ ಸ್ಟಾಪ್ ಲಾಸ್ ಹಿಟ್ ಆತಂತಂದ್ರೆ ಅದನ್ನು ಎಕ್ಸಿಟ್ ತೊಗೋಬೇಕು. ಯಾವುದು ಟ್ರೇಡಿಂಗ್ ಇರಲಿ ವೀಕ್ಷಕರೇ, ನೀವು ಇಂಟ್ರಾಡೇ ಟ್ರೇಡಿಂಗ್ ಮಾಡ್ತಿದ್ರ, ಆಪ್ಷನ್ ಟ್ರೇಡಿಂಗ್ ಅಥವಾ ಫ್ಯೂಚರ್ ಟ್ರೇಡಿಂಗ್, ಸ್ವಿಂಗ್ ಟ್ರೇಡಿಂಗ್ ಮಾಡ್ತಿದ್ರೂ ನಿಮ್ಮ ಸ್ಟಾಪ್ ಲಾಸ್ ಹಿಟ್ ಆತಂತಂದ್ರೆ ಅದರಿಂದ ಎಕ್ಸಿಟ್ ತೊಗೋಬೇಕು. ಯಾವಾಗನೂ ಟ್ರೇಡಿಂಗ್ನಾಗ Averaging ಮಾಡಬಾರ್ದ, ಇದು ನಿಮ್ದು ತಲೆಯಾಗಿರಲಿ. ಅದೇನ್ರಿ ತಪ್ಪು ಮಾಡ್ರೆ ವೀಕ್ಷಕರೇ, ನಿಮಗೆ ಭಾಳ ಲಾಸ್ ಆಗ್ತೈತಿ. ಅನಾನ ವೀಕ್ಷಕರೇ, ಆ ತಪ್ಪನ್ನ ಒಟ್ಟ ಮಾಡಕ್ಕೆ ಹೋಗ್ಬೇಡ್ರಿ. ಈಗ ಬರ್ರಿ ವೀಕ್ಷಕರೇ, ಇನ್ವೆಸ್ಟಿಂಗ್ನಾಗ ನಾವು Averaging ಮಾಡಬೇಕು ಬೇಡ ಅಂತ ತಿಳ್ಕೊಳ್ಳೋಣ. ನೋಡ್ರಿ ವೀಕ್ಷಕರೇ, ಇನ್ವೆಸ್ಟಿಂಗ್ನಾಗ ನೀವು ಪರಿಸ್ಥಿತಿ ತಕ್ಕ Averaging ಮಾಡಬೇಕು ಬೇಡ ಅಂತ ತಿಳ್ಕೊಬೇಕು. ಅವು ಯಾವ್ಯಾವ ಪರಿಸ್ಥಿತಿನಾಗ ನಾವು ಮಾಡಬಾರ್ದು, ಯಾವ್ಯಾವ ಪರಿಸ್ಥಿತಿನಾಗ ನಾವು ಮಾಡ್ಬೇಕಂತ ಈಗ ತಿಳ್ಕೊಳ್ಳೋಣ. ಫಸ್ಟ್ ಮಾಡಬಾರ್ದು ಯಾವಾಗ ಯಾವಾಗ ಅಂತ ತಿಳ್ಕೊಳ್ಳೋಣ. ನೋಡ್ರಿ ವೀಕ್ಷಕರೇ, ಯಾವಾಗನೂ ಒಂದು ಕಂಪ್ನಿದ ಸ್ಟಾಕನ್ನು ಬಾಯ್ ಮಾಡಿರ್ತೀರಿ. ಆ ಕಂಪ್ನಿದ ಏನ್ರೆ ಪರಿಸ್ಥಿತಿ ಪರ್ಮನೆಂಟ್ಲಿ ಏನ್ರೆ ಪ್ರಾಬ್ಲಮ್ನಾಗಿತ್ತ, ಏನ್ರೆ ಭಾಳ ಕೆಟ್ಟಿತ್ತ ಕಂಪ್ನಿ ಪರಿಸ್ಥಿತಿ ಅಂತಂದ್ರೆ ಅಂಥದ್ರನಾಗ ನೀವು ಯಾವಾಗನು ಇನ್ವೆಸ್ಟಿಂಗ್ನಾಗ Averaging ಮಾಡಬಾರ್ದು. ಆವಾಗ ಲಾಸ್ ಇದ್ರೂ ನೀವು ಆ ಲಾಸನ್ನು ತೊಗೊಂಡು ಆ ಕಂಪ್ನಿದಿಂದ ಎಕ್ಸಿಟ್ ಆಗ್ಬೇಕು. ಇದು ನಿಮ್ದು ತಲೆ ಇರಲಿ ವೀಕ್ಷಕರೇ. ಆ ಕಂಪ್ನಿದ ಪರಿಸ್ಥಿತಿ ಸರಿ ಇಲ್ಲ, ಆ ಕಂಪ್ನಿ ಫುಲ್ ಪ್ರಾಬ್ಲಮ್ನ ಐತಿ ಅಂಥ ಕಂಪ್ನಿಗಳ್ನಾಗನು ನೀವು ಬೀಳೋತ್ ಮುಂದೆ Averaging ಮಾಡಿರಿ ಅಂತಂದ್ರೆ ಏನಾಗ್ತೈತೆ ಅಂತಂದ್ರೆ ಇದ್ದಿದ್ದು ರೊಕ್ಕರೆ ಕಳ್ಕೊಂತೀರಿ, ಮತ್ತೇನು ಇನ್ವೆಸ್ಟ್ ಮಾಡ್ತಿರ್ಲ ರೀ Averaging ಸಂಬಂಧ, ಅವು ರೊಕ್ಕನೂ ಹೋಗ್ಬಿಡ್ತಾವ. ಅವ ರೊಕ್ಕ ಯಾವ್ರೆ ಚಲೋ ಕಂಪ್ನಿನಾಗ ನೀವು ಇನ್ವೆಸ್ಟ್ ಮಾಡ್ರಿ ವೀಕ್ಷಕರೇ, ಇಲ್ಲೇನು ಲಾಸ್ ಐತಿ ಅದು ನೀವು ಬೇರೆ ಕಂಪ್ನಿದಿಂದ ರಿಕವರ್ ಮಾಡ್ಬೋದು. ಅಣ್ಣಾನ ಅಂತಾರಲ್ಲ ರೀ ವೀಕ್ಷಕರೇ, ಮೊದ್ಲಿನವ್ರ ಒಂದು ತಪ್ಪು ಮಾಡ್ರ ಆ ತಪ್ಪನ್ನ ಒಪ್ಕೋಬೇಕ. ಆ ಒಂದು ತಪ್ಪು ಮಾಡಿದ್ರಿಂದ ಮತ್ತೆ ಬೇರೆ ಬೇರೆ ತಪ್ಪು ಮಾಡ್ಕೊಂಡು ಹೋದ್ರಿ ಅಂತಂದ್ರೆ ಭಾಳ ದೊಡ್ಡ ಸಮಸ್ಯೆ ಆಗ್ತೈತಿ. ಅನಾನ ವೀಕ್ಷಕರೇ, ಯಾವಾಗನು ಒಂದು ತಪ್ಪಾಗಿದ್ರ ಆ ತಪ್ಪನ್ನ ಒಪ್ಕೊಂಡ ನೀವು ವೀಕ್ಷಕರೇ ಮತ್ತೆ ಮುಂದೆ ನಡಿಬೇಕು. ಅನಾನ Averaging ಅಂತಂದ್ರೆ ಇದೇ ಥರ ಇರ್ತೈತಿ ವೀಕ್ಷಕರೇ. ಇನ್ನೊಂದು ಮೇನ್ ಪಾಯಿಂಟ್ ಏನಂತಂದ್ರೆ, ಒಂದು ಕಂಪ್ನಿದ ಫಂಡಾಮೆಂಟಲ್ ಅಷ್ಟು ಸರಿ ಇಲ್ಲ, ಆ ಕಂಪ್ನಿ ಬೀಳತೈತಿ ಅನಾನ ಅಂಥ ಕಂಪ್ನಿಗಳ್ನಾಗನು ನಾವು Averaging ಮಾಡೋದ ಭಾಳ ತಪ್ಪಾಗ್ತೈತಿ. ಈ ಎಕ್ಸಾಂಪಲ್ ಒಂದು ಯಾವ್ದ್ರ ಕಂಪ್ನಿ ಐತಿ, ಆ ಕಂಪ್ನಿ ಮ್ಯಾಗ ಸಾಲ ಭಾಳ ಐತಿ, ರೊಕ್ಕಾರೆ ಇಲ್ಲ ಅವ್ರದ, ಮತ್ತು ಸೇಲ್ಸ್ನು ಗ್ರೋತ್ ಅವತ್ತ, ಅವ್ರದ್ದು ಏನಾದ್ರು ಪ್ರಾಡಕ್ಟ್ ಐತಿ ಏನೈತೆ ಅವ್ರ ಸರ್ವಿಸಸ್ ಅವು ವೀಕ್ಷಕರು ಈಗಿನ ಕಾಲ್ನಾಗ ಯಾರು ಯೂಸ ಮಾಡವಲ್ರ. ಅಂಥ ಕಂಪ್ನಿದ ನೀವು ಸ್ಟಾಕನ್ನು ಬಾಯ್ ಮಾಡಿರಿ, ಆ ಸ್ಟಾಕ್ ಭಾಳ ಬೀಳತೈತಿ. ಅದ ಕಾರಣ ನಾವು ಈಗ ಬೀಳತೈತಿ ಅಂತ Averaging ಮಾಡೋದ ತಪ್ಪಾಗ್ತೈತಿ. ಯಾಕಂದ್ರೆ ಅದ್ರ ಫಂಡಾಮೆಂಟಲ್ ಸರಿ ಇಲ್ಲ, ಅದ್ರ ಬಿಸ್ನೆಸ್ ಮಾಡಲ್ ಸರಿ ಇಲ್ಲ ಅಂತಂದ್ರೆ ಅಂಥ ಕಂಪ್ನಿದಿಂದನೂ ದೂರ ಇರ್ಬೇಕು. ಇದು ನಿಮ್ದ ತಲೆಯಾಗಿರ್ಲಿ. ಈಗ ಬರ್ರಿ ವೀಕ್ಷಕರೇ, ನೆಕ್ಸ್ಟ್ ಪಾಯಿಂಟ್ ತಿಳ್ಕೊಳ್ಳೋಣ. ವೀಕ್ಷಕರೇ, ಯಾವುದೇ ಕಂಪ್ನಿದ ಪ್ರಮೋಟರ್ಸ್ ಸರಿ ಇಲ್ಲ ಅಂತಂದ್ರೆ ಅಂಥ ಕಂಪ್ನಿದಿಂದನೂ Averaging ಮಾಡೋದ್ರಿಂದ ದೂರ ಇರ್ಬೇಕು. ವೀಕ್ಷಕರೇ, ಒಂದೊಂದು ಕಂಪ್ನಿದು ಪ್ರಮೋಟರ್ಸ್ ದೊಡ್ಡ ದೊಡ್ಡ ಸ್ಕ್ಯಾಮ್ ಮಾಡ್ತಾರ, ದೇಶ ಬಿಟ್ಟು ಓಡಿ ಹೋಗ್ತಾರ. ಅಂಥ ಕಂಪ್ನಿಗಳ ಮ್ಯಾಗನು ವೀಕ್ಷಕರೇ ಅವು ಸ್ಟಾಕ್ಗಳು ಬೀಳಕ್ಕೆ ಸ್ಟಾರ್ಟ್ ಆಗ್ತಾವ. ಈಗ ಯಾವ್ದೇ ಕಂಪ್ನಿ ಪ್ರಮೋಟರ್ಸ್ ವೀಕ್ಷಕರೇ ಏನ್ರೆ ಸ್ಕ್ಯಾಮ್ ಮಾಡಿರ ಅಂತಂದ್ರೆ ಆ ಕಂಪ್ನಿದ ಸ್ಟಾಕ್ಗಳು ಭಾಳ ಬೀಳಕ್ಕೆ ಸ್ಟಾರ್ಟ್ ಆಗ್ತಾವ.
ಆ ಬೀಳಾತಾವ ಅನಾನ ಸೊಸ್ನಾಗ ಸಿಗತೈತಂತ ಅಂಥ ಕಂಪ್ನಿಗಳನ್ನ ಬಾಯ್ ಮಾಡೋದ ವೀಕ್ಷಕರೇ ತಪ್ಪಾಗ್ತೈತಿ. ವೀಕ್ಷಕರೇ, ಅಂಥ ಕಂಪ್ನಿಗಳನ್ನ ಯಾಕೆ ನಾವು Averaging ಮಾಡಬಾರ್ದು ಅಥವಾ ಬಾಯ್ ಮಾಡಬಾರ್ದು ಅಂತಂದ್ರೆ ಬೀಳೋ ಚಾಕುವನ್ನ ಹಿಡ್ದಂಗೆ ಆಗ್ತೈತಿ. ಅದೇನು ಸ್ಟಾಕ್ ಪ್ರೈಸ್ ಬೀಳ್ತಿರ್ತೈತಿ, ಅವಾಗ ನಾವು ಹಿಡಿದ್ರೆ ಏನಾಗ್ತೈತೆ ಅಂತಂದ್ರೆ ಯಾವ ಚಾಕು ಬೀಳ್ತಿರ್ತೈತಿ ಅದನ್ನ ಕೈ ಹಿಡ್ದಂಗೆ ಆಗ್ತೈತಿ. ಅನಾನ ವೀಕ್ಷಕರೇ, ಯಾವ್ದ್ರ ಕಂಪ್ನಿ ಪ್ರಮೋಟರ್ಸ್ ತುಡುಗಿದಾರ ಇದಿದಾರ ಅಂತಂದ್ರೆ ಅಂಥ ಕಂಪ್ನಿಗಳ್ನಾಗನು ಎವರೇಜಿಂಗ ಮಾಡಬಾರ್ದು. ಇವು ವೀಕ್ಷಕರೇ ಮೇನ್ ಪಾಯಿಂಟ್ಗಳಿದ್ದು, ಇವೆಲ್ಲ ಪಾಯಿಂಟ್ಸ್ಗಳು ಏನ್ರೆ ಒಂದು ಕಂಪ್ನಿ ಮ್ಯಾಗಿದ್ರೆ ಅಂಥ ಕಂಪ್ನಿಗಳು ಸ್ಟಾಕ್ ಸೊಸ್ನಾಗ ಸಿಕ್ಕಿದ್ದು ಅಥವಾ ಭಾಳ ಬೀಳಾತವ ನಾನು Averaging ಮಾಡೋದು ಅಥವಾ ಬಾಯಿಂಗ್ ಮಾಡೋದು ಮಾಡಬಾರ್ದು. ಈ ತಪ್ಪನ್ನ ಮಾಡ್ರೆ ನೀವು ಸ್ಟಾಕ್ ಮಾರ್ಕೆಟ್ನಾಗ ರೊಕ್ಕ ಮಾಡೋದು ಬಿಟ್ರಿ, ಇದ್ದಿದ್ದು ರೊಕ್ಕನೂ ಕಳ್ಕೊಂಡ ಹೋಗ್ತೀರಿ. ಈಗ ಬರೀ ವೀಕ್ಷಕರೇ, ನಾವು ಯಾವ ಪರಿಸ್ಥಿತಿನ್ಯಾಗ ಸ್ಟಾಕ್ ಪ್ರೈಸ್ ಬೀಳೋದ್ ಮುಂದೆ Averaging ಮಾಡ್ಬೋದಂತ ತಿಳ್ಕೊಳ್ಳೋಣ. ವೀಕ್ಷಕರೇ, ಒಂದನೇ ಪಾಯಿಂಟ್ ಏನಂತಂದ್ರೆ ಯಾವುದೇ ಒಂದು ಕಂಪ್ನಿ ಶಾರ್ಟ್ ಟರ್ಮ್ ಪ್ರಾಬ್ಲಮ್ನಾಗಿರ್ತೈತಿ, ಶಾರ್ಟ್ ಟರ್ಮ್ ಸಮಸ್ಯೆನಾಗಿರ್ತೈತಿ, ಅಂಥ ಕಂಪ್ನಿಗಳು ಸ್ಟಾಕ್ ಸ್ವಲ್ಪ ಬೀಳ್ತಿರ್ತಾವ, ಅವಾಗ ನೀವು Averaging ಮಾಡ್ಬೋದು. ಎಕ್ಸಾಂಪಲ್ ವೀಕ್ಷಕರೇ, ನೆಸ್ಲೆ ತೊಗೋಬೋದು. ನೆಸ್ಲೆದ ಮ್ಯಾಗಿನಾಗ ಒಂದೊಂದು ಏನೇನ್ರ ಐತಿ ಅಂತ ಕೇಸ್ಗಳು ಹಾಕಿರ ಸುಪ್ರೀಂ ಕೋರ್ಟ್ನಾಗ. ನಾನು ವೀಕ್ಷಕರೇ, ಅವಾಗ ನೆಸ್ಲೆದ ಸ್ಟಾಕ್ ಭಾಳ ಬಿದ್ದಿತ್ತ. ಅವಾಗ ವೀಕ್ಷಕರೇ ನೀವು ತೊಗೋಬೋದು ಆ ಸ್ಟಾಕನ್ನು, ಅಥವಾ ಇದ್ದಿದ್ರೆ ನಿಮ್ಮ ಕಡೆ ಆ ಸ್ಟಾಕನ್ನು Averaging ಮಾಡ್ಬೋದು. ಯಾಕಂತಂದ್ರೆ ಅದೊಂದು ಶಾರ್ಟ್ ಟರ್ಮ್ ಸಮಸ್ಯೆ, ಅದೇನು ಕೋರ್ಟ್ನಾಗ ಹೋಗಿರ್ತೈತಿ ಕೇಸ, ಅದನ್ನ ನೋಡಿ ಕಂಪ್ನಿ ಅವರನ್ನ ಮತ್ತೆ ಸುಧಾರಣೆ ಮಾಡ್ತೈತಿ, ಆ ಮ್ಯಾಗಿಯನ್ನ ಮತ್ತೆ ಚಲೋ ಮಾಡ್ತೈತಿ. ಅದರಿಂದ ಮತ್ತೆ ಲಾಂಗ್ ಟರ್ಮ್ನಾಗ ಏನು ಹೆಚ್ಚು ಪೆಟ್ಟು ಬೀಳಂಗಿಲ್ಲ, ಶಾರ್ಟ್ ಟರ್ಮ್ನಾಗ ಪೆಟ್ಟು ಬೀಳ್ತೈತಿ. ಇನ್ನೊಂದು ಎಕ್ಸಾಂಪಲ್ ತಿಳ್ಕೊಬೋದು, ಯಾವುದೇ ಒಂದು ಕಂಪ್ನಿ ಐತಿ, ಆ ಕಂಪ್ನಿದು ಒಂದು ಸಣ್ಣ ಪ್ಲಾಂಟ್ ಅಥವಾ ಗೋಡೌನ್ಗೆ ಬೆಂಕಿ ಹತ್ತೈತಿ. ನಾನು ಅದು ಬೆಂಕಿ ಹತ್ತೈತೆ ಅನ್ನೋ ಕಾರಣದಿಂದನೂ ವೀಕ್ಷಕರೇ ಒಂದೊಂದ್ಸಲ ಏನಾಗ್ತೈತೆ ಅಂತಂದ್ರೆ ಸ್ಟಾಕ್ ಪ್ರೈಸ್ ಬೀಳ್ತೈತಿ. ಅದು ವೀಕ್ಷಕರ ಒಂದು ಶಾರ್ಟ್ ಟರ್ಮ್ ಪ್ರಾಬ್ಲಮ್, ಒಂದು ವರ್ಷ ಒಳಗನ ಅದು ಮತ್ತೆ ಸರಿ ಆಗ್ತೈತಿ, ಮತ್ತೆ ಸ್ಟಾಕ್ ಏರಾಕ್ ಹೋಗ್ತೈತಿ. ನಾನು ಯಾವಾಗ ನೀವು ಶಾರ್ಟ್ ಟರ್ಮ್ ಯಾವುದೇ ಪ್ರಾಬ್ಲಮ್ ಇತ್ತಂತಂದ್ರೆ ಒಂದು ಕಂಪ್ನಿನಾಗ ಅಂಥ ವೀಕ್ಷಕರೇ ಪರಿಸ್ಥಿತಿನ ಏನಾಗ್ತೈತೆ ಅಂತಂದ್ರೆ ಚಲೋ ಕಂಪ್ನಿಗಳು ನಿಮ್ಗೆ ಸೊಸ್ನಾಗ ಸಿಗ್ತೈತಿ. ಅವಾಗ ನೀವು ಬೇಕಾದ್ರೆ ಆ ಸ್ಟಾಕನ್ನು ಬಾಯ್ ಮಾಡೋದ ಅಥವಾ ನಿಮ್ಮ ಕಡೆ ಮೊದಲು ಆ ಸ್ಟಾಕ್ ಇತ್ತಂತಂದ್ರೆ ಅದನ್ನ Average ಮಾಡೋದ್ರ ಬಗ್ಗೆ ಯೋಚನೆ ಮಾಡ್ಬೋದು. ನಾನು ಶಾರ್ಟ್ ಟರ್ಮ್ ಪ್ರಾಬ್ಲಮ್ನಾಗ ಇತ್ತಂದ್ರೆ ಅದ್ರ ಮ್ಯಾಗನು ನೀವು ಕಣ್ಣಿಡ್ಬೇಕು. ಈಗ ಬರೀ ನೆಕ್ಸ್ಟ್ ಪಾಯಿಂಟ್ ತಿಳ್ಕೊಳ್ಳೋಣ ವೀಕ್ಷಕರೇ. ನೆಕ್ಸ್ಟ್ ಪಾಯಿಂಟ್ ಏನಂತಂದ್ರೆ stock market crash ಆದಾಗ ಅಥವಾ ಬಿದ್ದಾಗನು ಎಲ್ಲಾ ಸ್ಟಾಕ್ಗಳು ಬೀಳ್ತಿರ್ತಾವ. ಆ ಸಮಯದಾಗನು ನೀವು Averaging ಮಾಡೋದ್ರ ಬಗ್ಗೆ ಯೋಚನೆ ಮಾಡ್ಬೋದು. ಈಗ ವೀಕ್ಷಕರೇ ನೋಡಿರ್ಬೋದು ನೀವು, ಮೊನ್ನೆ ಏನಾತಂತಂದ್ರೆ US market ಬಿತ್ತ, ಅದ ಕಾರಣ ನಮ್ಮ ಮಾರ್ಕೆಟ್ ಬಿತ್ತ. ನಾನು US market ಬಿದ್ದಿದ್ರಿಂದ ನಮ್ಮ ಮಾರ್ಕೆಟ್ದು ಕೆಲವೊಂದು ಸ್ಟಾಕುಗಳು US ಕೂಡ ಏನು ವೀಕ್ಷಕರಿಗೆ ಸಂಬಂಧ ಇಲ್ಲ, ಬಟ್ ಅವು ಬಿದ್ದು, ಯಾಕಂತಂದ್ರೆ ಮಾರ್ಕೆಟ್ ಬಿತ್ತ ಆದ ಕಾರಣ. ಅಂಥ ಪರಿಸ್ಥಿತಿನಾಗನು ಒಂದೊಂದು ಸ್ಟಾಕ್ಗಳು ನಿಮ್ಗೆ ಸೊಸ್ನ ಸಿಗ್ತಾವ, ಅಂಥ ಸ್ಟಾಕ್ಗಳನ್ನು ನೀವು Average ಮಾಡೋದ್ರ ಬಗ್ಗೆ ಯೋಚನೆ ಮಾಡ್ಬೋದು. ಇದು ಪರ್ಸ್ನಲಿ ವಾರೆನ್ ಬಫೆಟ್ ಅವರನ್ನು ಇದ ಸ್ಟ್ರಾಟಜಿ ಯೂಸ್ ಮಾಡ್ತಾರ. Stock market crash ಆದಾಗನ ಇನ್ವೆಸ್ಟ್ಮೆಂಟ್ ಮಾಡೋದ ಸ್ಟ್ರಾಟಜಿ ಅಂತಾರೆ ಇದಕ್ಕೆ. ಈಗ ಏನು ವೀಕ್ಷಕರೇ ನಾವು ಅಂತೇವಿ ಅಂಡರ್ ವ್ಯಾಲ್ಯೂ ಸ್ಟಾಕ್ಗಳು ಹೆಂಗೆ ಹುಡ್ಕೋದು, ಹೆಂಗೆ ನಮಗೆ ಮಲ್ಟಿ ಬ್ಯಾಗರ್ ಸ್ಟಾಕ್ಗಳು ಸಿಗ್ತಾವಂತ ನಾವು ಭಾಳ ತಲೆ ಕೆಡ್ಸ್ಕೊತೀವಿ, ಯಾವ್ಯಾವ ಸ್ಟ್ರಾಟಜಿಗಳನ್ನ ನೋಡ್ತೀವಿ. ಬಟ್ ವೀಕ್ಷಕರೇ ನಿಮಗೆ ಅಂಡರ್ ವ್ಯಾಲ್ಯೂಡ್ ಸ್ಟಾಕ್ಗಳು ಯಾವಾಗ ಸಿಗ್ತಾವಂತಂದ್ರೆ market crash ಆದಾಗ. ನಾನು market crash ಆದಾಗ ಎಲ್ಲ ಸ್ಟಾಕ್ಗಳು ಬೀಳ್ತಿರ್ತಾವ, ಕಂಪ್ನಿನಾಗ ಏನೂ ಸಮಸ್ಯೆ ಇರಂಗಿಲ್ಲ.
ಮಾರ್ಕೆಟ್ ಬೀಳತೈತೆ ಅನ್ನಾನ ಎಲ್ಲ ಬೀಳ್ತಿರ್ತಾವ. ಅನ್ನಾನ ಅಂಥ ಟೈಮ್ಗಳ್ನಾಗನು ನೀವು ನಿಮ್ಮ ಕಡೆ ಅವ್ರೆ ಚಲೋ ಕಂಪ್ನಿದು ಸ್ಟಾಕ್ಗಳಿದ್ದು ಅಂತಂದ್ರೆ ಎವರೇಜ್ ಮಾಡೋದ್ರ ಬಗ್ಗೆ ಯೋಚನೆ ಮಾಡ್ಬೋದಾ, ಅಥವಾ ಇರ್ಲಿಲ್ಲ ಅಂತಂದ್ರೆ ಸೊಸ್ನಾಗ ಬಾಯ್ ಮಾಡೋದ್ರ ಬಗ್ಗೆನೂ ಯೋಚನೆ ಮಾಡ್ಬೋದಾ. ಅನಾನ ವೀಕ್ಷಕರೇ, ಸ್ಟಾಕ್ ಮಾರ್ಕೆಟ್ ಬೀಳೋತ್ ಮುಂದೆನೂ ನೀವು ಚಲೋ ಕಂಪ್ನಿದು ಸ್ಟಾಕ್ಗಳನ್ನ ಬಾಯ್ ಮಾಡಿ Averaging ಮಾಡೋದ್ರ ಬಗ್ಗೆ ಯೋಚನೆ ಮಾಡ್ಬೋದಾ. ಈಗ ಬಾರಿ ವೀಕ್ಷಕರೇ, ನೆಕ್ಸ್ಟ್ ಪಾಯಿಂಟ್ ತಿಳ್ಕೊಳ್ಳೋಣ. ವೀಕ್ಷಕರೇ, ನೆಕ್ಸ್ಟ್ ಪಾಯಿಂಟ್ ಏನಂತಂದ್ರೆ ಬೇರೆ ದೇಶದ ಯುದ್ಧಗಳ ನಡೀರ್ತಾವ, ಸ್ವಲ್ಪ ಜಿಯೋ ಪೊಲಿಟಿಕಲ್ ಟೆನ್ಷನ್ ಇರ್ತೈತಿ. ಈ ಎಕ್ಸಾಂಪಲ್ ರಷ್ಯಾ ಯುಕ್ರೇನ್ ಯುದ್ಧ ನಡೆದಿತ್ತ, ಮತ್ತು ಹಮಾಸ್ ಮತ್ತು ಇಸ್ರೇಲ್ ಯುದ್ಧ ನಡೆದಿತ್ತ. ನಮ್ಮ ದೇಶಕ್ಕೆ ವೀಕ್ಷಕರೇ ಅಷ್ಟೇನು ಸಮಸ್ಯೆ ಇಲ್ಲ ಐತತ್ರಲೇ. ಬಟ್ ಏನಾತಂತಂದ್ರೆ ಜಗತ್ತದ ಎಲ್ಲ ಸ್ಟಾಕ್ ಮಾರ್ಕೆಟ್ ಬೀಳತ್ತು, ಅನಾನ ನಮ್ಮ ದೇಶದ ಸ್ಟಾಕ್ ಮಾರ್ಕೆಟ್ ಬೀಳತ್ತ. ಅವಾಗ ಏನಾಗ್ತೈತೆ ಅಂತಂದ್ರೆ ಚಲೋ ಕಂಪ್ನಿದು ಸ್ಟಾಕ್ಗಳು ನಮ್ಗೆ ಕಡಿಮೆ ಪ್ರೈಸ್ನಾಗ ಸಿಗ್ತಾವ, ನಮ್ಮ ಕಂಪ್ನಿನಾಗ ಏನೂ ಸಮಸ್ಯೆ ಇರಂಗಿಲ್ಲ. ಎಲ್ಲ ಜಗತ್ತು ಸ್ಟಾಕ್ ಮಾರ್ಕೆಟ್ ಬೀಳತೈತೆ ಅನಾನ ನಮ್ದು ಬೀಳ್ತಿರ್ತೈತಿ. ಅನಾನ ಅಂಥ ಸಮಯದಾಗನು ನೀವು ನಿಮ್ಮ ಕಡೆ ಇರೋ ಸ್ಟಾಕ್ಗಳನ್ನ ಎವರೇಜ್ ಮಾಡೋದ್ರ ಬಗ್ಗೆ ಯೋಚನೆ ಮಾಡ್ಬೋದಾ. ಬಟ್ ಯಾವಾಗನು ಯಾವುದು ಸ್ಟಾಕನ್ನು Averaging ಮಾಡ್ಬೇಕಂತಂದ್ರೆ ವೀಕ್ಷಕರೇ, ಆ ಕಂಪ್ನಿದು ಬಿಸ್ನೆಸ್ ಚಲೋ ಇರ್ಬೇಕು, ಅದ್ರ ಫಂಡಮೆಂಟಲ್ ಚಲೋ ಇರ್ಬೇಕು, ಅದ್ರ ಪ್ರಮೋಟರ್ಸ್ ಚಲೋ ಇರ್ಬೇಕು, ಕಂಪ್ನಿನಾಗ ಏನೂ ಸಮಸ್ಯೆ ಇರಬಾರ್ದ. ಅಂದ್ರೂ ಬೀಳತೈತೆ ಅಂತಂದ್ರೆ ಅಂಥ ಟೈಮ್ ಇರ್ತೈತಿ ವೀಕ್ಷಕರೇ ನೀವು Averaging ಮಾಡೋದ. ಆದ್ಬಿಟ್ಟು ಕಂಪ್ನಿನ ಎಲ್ಲ ಸಮಸ್ಯೆ ಇರ್ತೈತಿ, ಎಲ್ಲ ಏನೂ ಕೆಟ್ಟಿರ್ತೈತಿ, ನೀವು ಒಂದು ತಪ್ಪು ಮಾಡಿರಿ ಅನ್ನ ಆ ತಪ್ಪನ್ನ ಮುಚ್ಚಾಕ್ ಮತ್ತೆ Averaging ಮಾಡತ್ರ ಅಂತಂದ್ರೆ ಭಾಳ ದೊಡ್ಡ ತಪ್ಪಾಗ್ತೈತಿ ವೀಕ್ಷಕರೇ. ಇವ ಪಾಯಿಂಟ್ಗಳಿದ್ದು ನಿಮಗೆ ಹೇಳಿದ್ನ ಯಾವಾಗ Averaging ಮಾಡಬಾರ್ದು, ಯಾವಾಗ ಮಾಡ್ಬೇಕಂತ. ಮತ್ತೊಂದನ್ನು ಏನಂತಾರಂತಂದ್ರೆ ಎಕ್ಸ್ಪರ್ಟ್ಗಳು ವೀಕ್ಷಕರೇ, ನಿಮ್ಮ ಟೋಟಲ್ ಪೋರ್ಟ್ಫೋಲಿಯೋದ 10% ಅಷ್ಟನ ಒಂದು ಯಾವುದೇ ಕಂಪ್ನಿನಾಗ ಇನ್ವೆಸ್ಟ್ಮೆಂಟ್ ನೀವು ಮಾಡಿರ್ಬೇಕು ಅನ್ನಾನ ಅದು ನಿಮ್ದು ತಲೆಯಾಗಿರಲಿ. ಅದ್ರಲ್ಲೇ ಏನಾಗ್ತೈತೆ ಅಂತಂದ್ರೆ ವೀಕ್ಷಕರೇ, ಹೆಚ್ಚು ಮಾಡಿರಿ ಅಂತಂದ್ರೆ ಸ್ಟಾಕ್ ಮಾರ್ಕೆಟ್ ಏರಿಳಿತಂತಂದ್ರೆ ನಿಮ್ಗೆ ಒಮ್ಮೆ ಹೆಚ್ಚು ಲಾಸ್ ಹೆಚ್ಚು ಪ್ರಾಫಿಟ್ ಆಗಕ್ಕೆ ಸ್ಟಾರ್ಟ್ ಆಗ್ತೈತಿ, ವೊಲಟಾಲಿಟಿ ಭಾಳ ಇರ್ತೈತಿ, ಎಲ್ಲಾರ್ಗು ಅದ ಸಹನ ಮಾಡೋ ಶಕ್ತಿ ಇರಂಗಿಲ್ಲ ವೀಕ್ಷಕರೇ. ಅನಾನ ನಿಮಗೆ ಮಾರ್ಕೆಟ್ ಏರಿಳಿತದಿಂದ ಅಂಜಿಕೆ ಅನಿಸ್ತಿದ್ರೆ ನೀವು ನಿಮ್ಮ ಪೋರ್ಟ್ಫೋಲಿಯೋದ 10% ಅಷ್ಟು ಒಂದು ಪರ್ಟಿಕ್ಯುಲರ್ ಕಂಪ್ನಿಗಳ್ನಾಗ ಹೂಡಿಕೆ ಮಾಡಿರಿ. ತಿಳಿದ್ರೆ ವೀಕ್ಷಕರೇ, ಇದೈತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋನಾಗ ನಿಮಗೆ ಡೀಟೇಲ್ದಾಗ ತಿಳಿತೈತೆ ಅಂತ ಅನಿಸ್ತೈತಿ, ಯಾವ ಥರ ಬಿಡೋ ಸ್ಟಾಕ್ ಮಾರ್ಕೆಟ್ನಾಗ ನಾವು Averaging ಮಾಡ್ಬೇಕಾ ಮತ್ತು ಯಾವ ಸ್ಟಾಕ್ಗಳಿಂದ Averaging ಮಾಡೋದ್ರಿಂದ ನಾವು ಉಳಿಬೇಕು ಅನ್ನೋದನ್ನು ಇವತ್ತಿನ ಈ ವಿಡಿಯೋನಾಗ ನಾನು ನಿಮಗೆ ತಿಳಿಸಿನಿ. ಇಷ್ಟೇ ಐತೆ ವೀಕ್ಷಕರೇ ಈ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸಿಡು ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ share market ರಿಲೇಟೆಡ್ Kannada video ಮಾಡ್ತಿರ್ತೇನೆ. ಧನ್ಯವಾದಗಳು.